ಎಸ್, Dharmasthala ವಿರೋಧಿ ಷಡ್ಯಂತ್ರ ಅರೆಸ್ಟ್ ಆಗುತ್ತಾ ತಿಮರೋಡಿ ಗ್ಯಾಂಗ್ ಅಂತ ಪ್ರಶ್ನೆ ಮೂಡ್ತಾ ಇದೆ. ನೋಡಿ, ಎಸ್ I T ನೋಟಿಸ್ಗೆ ಡೋಂಟ್‌ಕೇರ್ ಅಂದಿದ್ದಾರೆ ಬುರುಡೆ ಗ್ಯಾಂಗ್. ಎಸ್, ಇದನ್ನ ಎಕ್ಸ್ಪೆಕ್ಟ್ ಮಾಡಿದ್ವಿ ಆಕ್ಚುಲಿ ರೋಶಿನಿ, ನಾವು ನಿನ್ನೆ ಕೂಡ ಮಾತಾಡಿದ್ವಿ.
ಹೌದೌದು. ಹ್ಮ್
ನಿನ್ನೆ ವಿಚಾರಣೆಗೆ ಬಂದಿಲ್ಲ ತಿಮರೋಡಿ ಅಂಡ್ ಗ್ಯಾಂಗ್. ನೋಡಿ, ನಿನ್ನೆ ವಿಚಾರಣೆಗೆ ಹಾಜರಾಗೋದಕ್ಕೆ ನೋಟಿಸ್ ಅನ್ನ ಕೊಟ್ಟಿರುತ್ತೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ವಿಚಾರಣೆಗೆ ಬಾರದ ತಿಮರೋಡಿ, ಮಟ್ಟಣ್ಣನವರ್, ಜಯಂತ್ ಹಾಗೆ ವಿಠಲ್ ಗೌಡ ಇವ್ರಿಗೆ ಹಾಗಾದ್ರೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು, ಯಾವ ರೀತಿ ಪಾಠ ಕಲಿಸ್ಬೇಕು? ಕಾನೂನಿನ ಅಡಿಯಲ್ಲಿ ಕಾನೂನಿನ ಭಯವೇ ಇಲ್ಲದಂತೆ ಇವರು ವರ್ತನೆ ಮಾಡ್ತಿದ್ರೆ ಇವ್ರಿಗೆ ಏನ್ ತಾನೇ ಹೇಳೋದಕ್ಕಾಗುತ್ತೆ? ನೋಟಿಸ್ ಕೊಟ್ಟಿದ್ದ ಐವರಲ್ಲಿ ಸುಜಾತ ಮಾತ್ರ ವಿಚಾರಣೆಗೆ ಹಾಜರಾಗಿದ್ರು. ಐವರಲ್ಲಿ ನಾಲ್ವರು ಆಬ್ಸೆಂಟ್ ಆದ್ರೆ ಸುಜಾತ ಭಟ್ ಮಾತ್ರ ಪ್ರೆಸೆಂಟ್ ಆಗಿದ್ರು. ವಿಚಾರಣೆಗೆ ಹಾಜರಾಗದಿದ್ರೆ ಬಂಧನದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು ಎಸ್ಐಟಿ. Dharmasthala ವಿರೋಧಿ ಷಡ್ಯಂತ್ರದ ಕೇಸ್ನಲ್ಲಿ ಬುರುಡೆ ಗ್ಯಾಂಗ್ಗೆ ಬಂಧನದ ಭೀತಿ ಎದುರಾಗಿದೆ. ಎಸ್, ತಿಮರೋಡಿ ಅವರಿಗೆ ಯಾವುದೇ ಭಯ ಇಲ್ಲ, ಭೀತಿ ಇಲ್ಲ ಅನ್ನೋದು ಇದನ್ನ ನೋಡಿದ್ರೇನೆ ಗೊತ್ತಾಗ್ತಾ ಇದೆ. ಆಕ್ಚುಲಿ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣ, ಜಯಂತ್ ಇವ್ರಿಗೆಲ್ಲ ಕಾನೂನಿನ ಭಯ ಇಲ್ಲ, ಅವ್ರಿಗೆ ಯಾರ ಭಯವೂ ಕೂಡ ಇಲ್ಲ. ಅವರು ಆಡಿದ್ದೇ ಆಟ, ಅವ್ರು ಏನ್ ಮಾಡಿದ್ರು ಕೂಡ ನಡೆಯುತ್ತೆ ಅಂತ ಒಂದು ಹೇಗೆ ಅಂತಂದ್ರೆ ಅವ್ರದ್ದೇ ಆದಂತಹ ರೂಟಲ್ಲಿ ಇದ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನೋಡಿ, ನಾವು ಗಮನಿಸಿದ್ವಿ ನಿನ್ನೆ ಎಲ್ಲ ಎಸ್ I T ಅಧಿಕಾರಿಗಳು ಲಾಸ್ಟ್ ಆಪ್ಷನ್ ಅನ್ನ ಕೊಟ್ಟಿದ್ರು.
ಹ್ಮ್ ಹ್ಮ್
if in case ಏನಾದ್ರೂ ನೀವು ವಿಚಾರಣೆಗೆ ಹಾಜರಾಗಿಲ್ಲ ಅಂತಂದ್ರೆ ನಿಮ್ಮನ್ನ ಎಲ್ಲೇ ಇದ್ರೂ ನಾವು ಬಂಧಿಸ್ತೀವಿ ಅಂತ ಹೇಳಿದ್ರು. ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಈ ಹಿಂದೆನೆ ಅವರು ಶಸ್ತ್ರಾಸ್ತ್ರಗಳನ್ನ ಮನೆಯಲ್ಲಿ ಇಟ್ಕೊಂಡಿದ್ದಂತಹ ಪ್ರಕರಣಕ್ಕೂ ಕೂಡ ಪದೇ ಪದೇ ನೋಟಿಸ್ ಅನ್ನ ಇಶ್ಯೂ ಮಾಡ್ತು ಅವರನ್ನ ಏನೋ ಮಾನ್ವಿಗೆ ಆ, ಒಂದು ವರ್ಷಗಳ ಕಾಲ ಗಡಿಪಾರು ಕೂಡ ಮಾಡ್ತು.
ಹ್ಮ್
ಅದೆಲ್ಲ ಮಾಡಿದ್ರು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಯಾವುದೇ ನೋಟಿಸ್ಗೂ ಕೂಡ ಉತ್ತರವನ್ನ ಕೊಡ್ಲಿಲ್ಲ, ಎಸ್ I T ಅಧಿಕಾರಿಗಳ ಮುಂದೆ ಹಾಜರಾಗಿಲ್ಲ. ಈಗ ಎಸ್ I T ಅಧಿಕಾರಿಗಳು ಲಾಸ್ಟ್ ಆಪ್ಷನ್ ಅನ್ನ ಕೊಟ್ಟಿದ್ದಾರೆ. If in case ನೀವೇನಾದ್ರೂ ಬಂದು ವಿಚಾರಣೆಗೆ ಹಾಜರಾಗಿಲ್ಲ ಅಂತಂದ್ರೆ ಬಂಧಿಸ್ತೀವಿ ಅಂತ ಹೇಳಿದ್ರು ಕೂಡ ಅಯ್ಯ ಇಂಥವೆಲ್ಲ ಎಷ್ಟು ನೋಡಿಲ್ಲ ನಾನು, ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಇಂತಹ ನೋಟಿಸ್ಗಳನ್ನ ನಾನು ಎಷ್ಟು ನನ್ನ ಜೀವನದಲ್ಲಿ ಎಷ್ಟು ನೋಡಿಲ್ಲ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ಕಾನೂನಿಗೆ ಹಾಗಾದ್ರೆ ಇವರೆಲ್ಲ ಏನ್ ಮರ್ಯಾದೆ ಕೊಡ್ತಿದ್ದಾರೆ? ಕಾನೂನಿನ ಭಯವೇ ಇಲ್ಲದಂತೆ ಇವರು ವರ್ತನೆ ಮಾಡಿದ್ರೆ ಇವರನ್ನ ಬೆಂಬಲಿಸುವಂತಹ ಬೆಂಬಲಿಗರು ಇದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಗಿರೀಶ್ ಮಟ್ಟಣ್ಣ ಅವರು ಕೂಡ ಗೊತ್ತಿದೆ ಅವರಿಗೆ, ಅಧಿಕಾರದಲ್ಲಿ ಇದ್ದಂಥವ್ರು, ಕಾನೂನಿನ ಅಡಿಯಲ್ಲಿ ಏನಾಗುತ್ತೆ ಏನು ಅಂತ ಎಲ್ಲವೂ ಕೂಡ ತಿಳಿದಂತವ್ರು. ಅವರೂ ಕೂಡ ಇದೆಲ್ಲ ಏನಾಗುತ್ತೆ, ನನಗಿದೆಲ್ಲ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯತೆ ಇಲ್ಲ, ನಾನು ಎಲ್ಲಿ ಹೆಂಗೆ ಫೇಸ್ ಮಾಡ್ಬೇಕು ಅದನ್ನೆಲ್ಲವನ್ನ ಫೇಸ್ ಮಾಡ್ತೀನಿ ಅಂತ ಗಿರೀಶ್ ಮಟ್ಟಣ್ಣನವರು ಕೂಡ ಒಂದು ಕಡೆ ಸೆಟೆದು ನಿಂತಿದ್ದಾರೆ.
ಹ್ಮ್
ಇನ್ನ ಜಯಂತ್ ಆಗಿರ್ಬೋದು, ವಿಠಲ್ ಗೌಡ ಆಗಿರ್ಬೋದು, ಇವರೆಲ್ರಿಗೂ ಕೂಡ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಈ ಕ್ರೈಮ್ಗಳಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದಂಗಿದೆ.
ಹ್ಮ್
ಸೊ ಹಂಗಾಗಿನೇ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಹ್ಮ್ ಹ್ಮ್ ತಲೆ ಕೆಡ್ಸ್ಕೊತಾ ಇಲ್ಲ.
ಹಾ ಹಾಗಾಗಿನೇ ನೋಡಿ, ನೋಟಿಸ್ ಮೇಲೆ ನೋಟಿಸ್ ಕೊಟ್ಟರು ಕೂಡ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಬಟ್ ಸುಜಾತ ಭಟ್ ಅವ್ರು ಮಾತ್ರ ನೆನ್ನೆ ಬಂದಿದ್ರಪ್ಪ, ಏಕ್ದಮ್ ಒಂದೇ ಸಮನೆ ಮಾಧ್ಯಮದವರಿಗೆ ಬಾಯಿಗೆ ಬಂದಂಗ್ ಮಾತಾಡ್ತಾಳೆ ಈ ಅಮ್ಮ, ಬಾಯಿಗೆ ಬಂದಂಗ್ ಮಾತಾಡ್ತಾಳೆ.
ಹೌದು. ಅಯ್ಯಯ್ಯೋ, ಸುಧಾ ಸುಜಾತಾ ಭಟ್ ಅವರ ವಿಡಿಯೋ ನೋಡಿದೆ, ನೋಡ್ಬಿಟ್ಟು ನಾನಂತೂ ಶಾಕ್ ಆಗ್ಬಿಟ್ಟೆ.
ಹಾ
ಅಂದ್ರೆ ಒಂದು ಕ್ಷಣ ಸ್ಟಾರ್ಟಿಂಗ್ ಅಲ್ಲಿ ನಾವೆಲ್ಲ ಮ್ಯಾಜಿಕ್ ಅಜ್ಜಿ ಅಂತಂದ್ರೆ ಒಂದ್ ಸ್ವಲ್ಪ ವಯಸ್ಸಾಗಿದೆ ಅನ್ನುವಂಥದ್ದಕ್ಕೆ ಒಂದ್ ಸ್ವಲ್ಪ ಕರುಣೆ, ಕಟ್ಟಸಿ, ಕನಿಕರ ಅನ್ನೋದು ಇತ್ತು.
ಹೌದು, ಕನಿಕರ ಕನಿಕರ ಇರುತ್ತೆ.
ಆದ್ರೆ ನಿನ್ನೆ ಈ ಅಮ್ಮ ಸ್ವಲ್ಪ ವರ್ತನೆ ಮಾಡಿದ್ರು, ಯಾಕೋ ಸ್ವಲ್ಪ ಓವರ್ ಆಗಾಯ್ತು ಅಂತ ಅಂತ ತುಂಬಾ ಓವರ್ ಆಗಾಯ್ತು ಅಂತ ಅನ್ನಿಸ್ತು ನನಗೆ.
ಹೌದು.
ಯಾವ ರೀತಿಯಾಗಿ ಮಾತಾಡ್ತಾರೆ, ಕೆಟ್ಟ ಕೆಟ್ಟದಾಗಿ ಮೀಡಿಯಾದವ್ರಿಗೆಲ್ಲ ಮಾತಾಡಿ, ಏನಿಲ್ಲ ಅವ್ರ ಪಾಡಿಗೆ ಅವ್ರಿಗೆ ಮೊಬೈಲ್ ಕ್ಯಾಮ್ರಾ ಹಿಡ್ಕೊಂಡಿರ್ತಾರೆ ಅಷ್ಟೇ. ಯಾಕೆ ಅಂತಂದ್ರೆ ಗೊತ್ತಾಗಬೇಕಲ್ಲ, ಹೌದು ಸುಜಾತಾ ಭಟ್ ಕೂಡ ವಿಚಾರಣೆಗೆ ಬಂದಿದ್ರು ಅನ್ನೋದು ಗೊತ್ತಾಗಬೇಕಲ್ಲ.
ಹ್ಮ್ ಬಂದಿದ್ರು.
ಆ ಟೈಮಲ್ಲಿ ಆ ತರ ಆ ಏನು ಬಂದ್ಬಿಡಿ, ಇದನ್ನೇ ದೊಡ್ಡ ಇಶ್ಯೂ ಮಾಡ್ಬಿಡ್ತೀರಾ, ಬಂದ್ಬಿಡಿ, ನಾನು ರೆಕಾರ್ಡ್ ಮಾಡ್ಕೋತೀರಾ, ಮಾಡ್ಕೊಳ್ಳಿ, ಒಂದ್ ಕೆಲಸ ಮಾಡಿ, ನಾನು ಬಟ್ಟೆ ಬಿಚ್ಚಿ ನಿಂತ್ಕೊಂಡ್ಬಿಡ್ತೀನಿ, ಅದನ್ನೇ ರೆಕಾರ್ಡ್ ಮಾಡ್ಕೊಬಿಡಿ ಅಂತಿದ್ದಾರೆ.
ಹ್ಮ್
ನಾನು ಟೋಟಲಿ ಶಾಕ್ ಆದೆ ನೋಡ್ಬಿಟ್ಟು ಇದನ್ನ.
ಅಲ್ಲ
ಅದೆಲ್ಲ ಬೀಪ್ ಬೀಕ್ ಬೀಪ್ ಹಾಕಿದ್ದಾರೆ ಆ ಒಂದು ವಿಡಿಯೋದಲ್ಲಿ.
ಹ್ಮ್
ಆದ್ರೂ ಕೂಡ ಈ ವಯಸ್ಸಲ್ಲಿ ಈ ತರ ವರ್ತಿಸೋದು ಎಷ್ಟರ ಮಟ್ಟಕ್ಕೆ ಸರಿ ಅಲ್ವಾ?
ಹೌದು ನೋಡಿ, ಸುಜಾತಾ ಭಟ್ ಅವರು ಅವ್ರು ಆಡಿದಂತಹ ನಾಟಕಕ್ಕೆ ಇಡೀ ರಾಜ್ಯದ ಜನತೆ ಒಂದು ಕಡೆ ಬೆಚ್ಚನೆ ಬೆರಗಾಗಿದ್ರು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಗೊತ್ತಿದೆ ಎಲ್ಲರಿಗೂ ಕೂಡ ಹೆಂಗೆ ಅಂತೇಳಿ. ಹ್ಮ್
ಆ ಆ ಸಂದರ್ಭದಲ್ಲಿ ಕಣ್ಣೀರ್ ಹಾಕೊಂಡು ಆ ಅವರು ಕೊಟ್ಟಂತಹ ಸ್ಟೇಟ್ಮೆಂಟ್ ಗಳನ್ನ ಇದೇ ಮಾಧ್ಯಮದಲ್ಲಿ ಪ್ರಸಾರ ಮಾಡಿದ್ದು. ಇಲ್ಲ ಅಂತಂದ್ರೆ ಅವರ ಗತಿ ಏನಾಗ್ತಾ ಇತ್ತೋ ಗೊತ್ತಿಲ್ಲ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಅವರು ಕ್ಷ ಕೇಳಿದಂತ ಕ್ಷಮೆ ಆಗಿರ್ಬೋದು, ಅದನ್ನ ಮುಟ್ಸೋದಕ್ಕೂ ಕೂಡ ಮಾಧ್ಯಮನ ಬೇಕಾಗಿತ್ತು.
ಹ್ಮ್
ಮಾಧ್ಯಮದವರನ್ನ ಇಷ್ಟು ಕೀಳಾಗಿ ನೀಚವಾಗಿ ಸುಜಾತ ಭಟ್ ಅವರು ಮಾತಾಡ್ತಾರೆ ಅಂತಂದ್ರೆ ಇಂಥವ್ರಿಗೆ ಏನ್ ತಾನೇ ಹೇಳೋದಕ್ಕಾಗುತ್ತೆ?
ಹ್ಮ್
ಒಂದ್ ಕಡೆ ವಯಸ್ಸಾಗಿದೆ ಬಿಡು ಹೋಗ್ಲಿ, ಅದೇನೋ ಅರವತ್ತಾದ್ಮೇಲೆ ಅರಳು ಮರಳು ಅಂತಾರೆ, ಸೊ ಹಾಗಾಗಿ ಆ ಒಂದ್ ಕಡೆ ಕ್ಷಮಿಸ್ಬೋದು. ಬಟ್ ಬಾಯಲ್ಲಿ ಹೆಂಗ್ ಮಾತಾಡ್ತೀವಿ, ಎದುರುಗಡೆ ಇರುವಂತಹ ವ್ಯಕ್ತಿಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡ್ತೀವಿ ಅನ್ನೋದು ಕೂಡ ತಿಳ್ಕೊಂಡಿರ್ಬೇಕಾಗತ್ತೆ. ಸುಜಾತಾ ಭಟ್ ಅವರು ನಿನ್ನೆ ಮಾಧ್ಯಮದವರಿಗೆ ನಿಜಕ್ಕೂ ಕೂಡ ಒಂದು ರೀತಿ ಆ ಬಹಳ ಬೇಸರವನ್ನ ಉಂಟು ಮಾಡಿದ್ರು. ನಾವೇನು ಅವ್ರ ಮುಂದೆ ಅಂದ್ರೆ ಲೈಕ್ ಅವರೇ ಬೇಕು ಅಂತ ಹೋಗಿದ್ದಲ್ಲ, ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ, ಯಾರ್ಯಾರು ಬರ್ತಾರೆ ಏನು ಅಂತ ನಾವು ರಾಜ್ಯದ ಜನತೆಗೆ ತಿಳಿಸಬೇಕಾಗಿತ್ತು, ತಿಳಿಸುವಂತಹ ಕೆಲಸವನ್ನ ಮಾಡಿದ್ದೀವಿ.
ಹೋಗಿದ್ದಲ್ಲ ಅದು.
ಅದು ಬಿಟ್ಟು ಇವರೇನ್ ಸೆಲೆಬ್ರಿಟಿಗಳಲ್ಲ ಆಕ್ಚುಲಿ.
ಅಲ್ಲಲ್ಲ, ಆಮೇಲೆ ಏನೋ ಇವರು, ಆಮೇಲೆ ಇವ್ರೇನ್ ಸೆಲೆಬ್ರಿಟಿ ಅಲ್ಲ, ಇವ್ರೇನ್ ಸತಿ ಸಾವಿತ್ರಿ ಅಲ್ಲ, ಏನೂ ಇಲ್ಲ.
ಹ್ಮ್
ವಿಚಾರಣೆ ಕರೆದಿದ್ದಾರೆ, ಆಬ್ವಿಯಸ್ಲಿ ಇವ್ರದ್ದು ತಪ್ಪಿದೆ. ಈ ಹಿಂದೆ ಮಾಡಿರುವಂಥ ಡ್ರಾಮಾಗಳು ಎಲ್ಲರಿಗೂ ಗೊತ್ತು, ಕ್ಷಣಕ್ಕೊಂದು ಹೇಳಿಕೆ, ಕ್ಷಣಕ್ಕೊಂದು ಡ್ರಾಮಾಗಳು ಕ್ರಿಯೇಟ್ ಮಾಡಿರೋದು ಉಂಟು, ಎಲ್ಲರಿಗೂ ಗೊತ್ತಿರುವಂತ ವಿಚಾರ.
ಹೌದು
ತಪ್ಪು ಮಾಡಿದ್ದಾರೆ ಅಂತ ಹೇಳಿ ತಾನೇ ವಿಚಾರಣೆಗೆ ಕರೆದಿರೋದು, ಅದಕ್ಕೆ ತಾನೇ ಮಾಧ್ಯಮದವ್ರು ಮಾಧ್ಯಮದವ್ರು ಏನು ಅವ್ರ ಕೆಲಸ ಅವ್ರು ಮಾಡಕ್ ಹೋಗಿದ್ದಾರೆ.
ಹೌದು.
ಆದ್ರೆ ಈ ವಯಸ್ಸಲ್ಲಿ ಈ ತರ ವರ್ತನೆ ಮಾಡೋದು ನಿಜವಾಗ್ಲೂ ಸರಿಯಲ್ಲ ಅಂತ ಚಂದ್ರಕಲಾ. ಇವಾಗ್ಲೇ ಈ ತರ ಅಂದ್ರೆ ಇನ್ನು ಮತ್ತೆ ಆವಾಗ್ಲೇ ಇನ್ ಹೆಂಗಿರ್ಬೇಕು ಅಜ್ಜಿ?
ಹ್ಮ್ ಫ್ರಂಟ್ ಕ್ಯಾಮ್ರಾನೇ ಹಿಂಗೆ, ಬಿಹೈಂಡ್ ಕ್ಯಾಮ್ರಾ ಇನ್ ಹೆಂಗೋ ಗೊತ್ತಿಲ್ಲ.
ಆ ಒಂದು ಹಾ ಬಿಹೈಂಡ್ ಕ್ಯಾಮ್ರಾ ಹೆಂಗೆ ಈ ವಯಸ್ಸಲ್ಲಿ ಈ ತರ ಅಂತಂದ್ರೆ ಇನ್ನು ಹೆಂಗಿರೋ ಟೈಮಲ್ಲಿ ಇನ್ನು ಹೆಂಗ್ ಹೆಂಗೆಲ್ಲ ಆಡ್ತಿದ್ರೋ ಗೊತ್ತಿಲ್ಲ. ನಿಜವಾಗ್ಲೂ ಶಾಕ್ ಅನ್ಸುತ್ತೆ ನನಗೆ. ಇನ್ನು ಆವಾಗ ಅದು ಎಷ್ಟೆಲ್ಲ ಆಟ ಆಡಿದಾರೋ ಏನೆಲ್ಲ ಮಾಡಿದಾರೋ, ಇವಾಗ ನೋಡಿದ್ರೆ ಇಷ್ಟೊಂದು ಡ್ರಾಮಾ, ಇಷ್ಟೊಂದು ಮಾತು, ಏನು ಫುಲ್ಲು ರೇಗ್ಬಿಟ್ಟವ್ರೆ ಫುಲ್ಲು.
ಎಸ್ ಎಸ್
ಅಯ್ಯೋ, ನಾನ್ ಫುಲ್ ಶಾಕ್ ಆಗ್ಬಿಟ್ಟಿದೀನಿ.
ಹ್ಮ್
ಆಕ್ಚುಲಿ ಜನ ಕೂಡ ಶಾಕ್ ಆಗ್ಬಿಟ್ಟಿದ್ದಾರೆ, ಇದ್ಯಾಕಿದು ಈ ತರ ಆಗ್ತಿದ್ಯಲ್ಲ ಅಂತೇಳಿ.
ಧರ್ಮಸ್ಥಳ ಶವ ಹೂತಿದ್ದಾಗಿ ಹೇಳಿದ್ದ ಚಿನ್ನಯ್ಯ ಬಂಧನ ವಿಚಾರಕ್ಕೂ ಸಂಬಂಧಪಟ್ಟಂತೆ ಏಳು ದಿನಗಳ ಒಳಗೆ ವಿಚಾರಣೆಗೆ ಹಾಜರಾಗೋದಕ್ಕೆ ತಿಮರೋಡಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ.
ಮಟ್ಟಣ್ಣನವರ್, ಟಿ ಜಯಂತ್, ವಿಠಲ್ ಗೌಡಗೆ ನಾಲ್ಕು ದಿನ ಕಾಲಾವಕಾಶ ಇದೆ. ಏಳು ದಿನದ ಒಳಗೆ ವಿಚಾರಣೆಗೆ ಹಾಜರಾಗೋದಕ್ಕೆ ತಿಮರೋಡಿಗೆ ಅವಕಾಶ ಏಳು ದಿನ ಕೊಟ್ಟಿದ್ದಾರೆ. ಮಟ್ಟಣ್ಣ ಹಾಗೆ ಟಿ ಜಯಂತ್, ವಿಠಲ್ ಗೌಡ ಈ ಮೂವರಿಗೆ ನಾಲ್ಕು ದಿನ ಮಾತ್ರ ಡೆಡ್ ಲೈನ್ ಅನ್ನ ಕೊಟ್ಟಿದ್ದಾರೆ. ವಿಚಾರಣೆಗೆ ಹಾಜರಾಗೋದಕ್ಕೆ ಕಾಲಾವಕಾಶ ಕೇಳಿದ್ರು ವಕೀಲರ ತಂಡದವರು. ಆರೋಪಿಗಳ ಪರ ವಕೀಲರು ಮನವಿಯನ್ನ ಮಾಡಿದ್ರು. ಸೊ ಹಾಗಾಗಿ ಎಸ್ I T ಇಂದ ಕಾಲಾವಕಾಶವನ್ನು ಕೂಡ ನೀಡಲಾಗಿರುವಂತದ್ದು. ಎಸ್, ಒಂದು ಕಡೆ ನಮ್ಗೆ ಈ ಟೈಮ್ಗೆನೆ ಬರೋದಕ್ಕಾಗೋದಿಲ್ಲ, we need time ಅಂತ ಕೇಳಿರ್ತಾರಂತೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ಗಿರೀಶ್ ಮಟ್ಟಣ್ಣನವರ ಹಾಗೆ ಜಯಂತ್, ವಿಠಲ್ ಗೌಡ ನಾಲ್ವರು ಮೂವರು ಕೂಡ ನಮ್ಗೆ ನಾಲ್ಕು ನಾಲ್ಕು ದಿನ ಟೈಮ್ ಬೇಕು, ಸೊ ನಾವೆಲ್ಲೋ ಇದೀವಿ, ಅಲ್ಲಿದೀವಿ, ಇಲ್ಲಿದೀವಿ ಅಂತ ಆ ಹೇಳಿರ್ತಾರಂತೆ.
ಹ್ಮ್
ಸೊ ಹಾಗಾಗಿ ಸ್ವಲ್ಪ ಕಾಲಾವಕಾಶವನ್ನ ಕೊಡೋಣ, ಕಾದು ನೋಡೋಣ, ನಾಲ್ಕು ದಿನಗಳ ನಂತರ ಏನಾದ್ರೂ ಬರ್ಲಿಲ್ಲ ಅಂತಂದ್ರೆ ಆಮೇಲೆ ಆಕ್ಷನ್ ಅನ್ನ ತಗೊಳ್ಳೋಣ ಅಂತ ಒಂದು ಕಡೆ ಎಸ್ I T ಅಧಿಕಾರಿಗಳು ಕೂಡ ವೆಯ್ಟ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಇನ್ನು ಗಿರೀಶ್ ಮಟ್ಟಣ್ಣನವ್ರ ಅಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ ಯಾಕೆ ಇಷ್ಟೊಂದು ಕಾಲಾವಕಾಶವನ್ನ ಕೊಡ್ತಾ ಇದ್ದಾರೆ? ಪದೇ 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 ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿದ್ರು ಕೂಡ ಅವರು ರೆಸ್ಪಾಂಡ್ ಮಾಡ್ತಾ ಇಲ್ಲ.
ಹೌದು,
ಅವ್ರಿಗೆ ಯಾಕೆ ಒಂದು ವಾರಗಳ ಕಾಲ ಕಾಲಾವಕಾಶವನ್ನ ಕೊಡ್ಬೇಕು? ಈಗಾಗಲೇ ಒಂದು ಕಡೆ ಇದ್ರ ಬಗ್ಗೆ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ. ಇದ್ದಂತವರಿಗೆ ಒಂಥರ, ಇಲ್ದಂತವರಿಗೆ ಒಂಥರ ಯಾಕೆ ಅಂತ.
ನಿಜ.
ಈಗ ನಾರ್ಮಲ್ ಏನಾದ್ರೂ ಸಾಮಾನ್ಯ ವ್ಯಕ್ತಿ ಆಗಿದ್ರೆ ಇಷ್ಟೊಂದೆಲ್ಲ ನೋಟಿಸ್ ಅನ್ನ ಆ ಯಾವಾಗ್ಲೂ ಬಂಧಿಸ್ಬಿಡೋರು.
ಅಯ್ಯೋ, ಇಷ್ಟೆಲ್ಲ ಸೀನೇ ಇಲ್ಲ ಬಿಡಿ. ಹ್ಮ್ ಇಷ್ಟೆಲ್ಲ ಸೀನೇ ಇಲ್ಲ.
ಬಟ್ ಯಾಕೆ ಈ ಪ್ರಕರಣದಲ್ಲಿ ಇವ್ರಿಗೆ ಮಾತ್ರ ಇಷ್ಟೊಂದೆಲ್ಲ ಚಾನ್ಸ್ ಗಳನ್ನ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್
ಎಸ್ I T ಅಧಿಕಾರಿಗಳು ಕೂಲಂಕುಷವಾಗಿ ತನಿಖೆಯನ್ನ ಮಾಡ್ಬೇಕು. ರಾಜ್ಯದ ಜನತೆಯು ಕೂಡ ಅವ್ರ ಮೇಲೆ ಬಹಳ ಅಂದ್ರೆ ಬಹಳ ಭರವಸೆಯನ್ನ ಇಟ್ಕೊಂಡಿದೆ. ಇಷ್ಟೊಂದೆಲ್ಲ ಆಪ್ಷನ್ ಅಥವಾ ಇಷ್ಟೊಂದೆಲ್ಲ ಕಾಲಾವಕಾಶವನ್ನ ಕೊಡುವಂತಹ ಅಗತ್ಯತೆ ಇಲ್ಲ, ನೋಡ್ಬೇಕಾಗುತ್ತೆ. ನೋಡ, ಈಗ ಒಂದು ಕಡೆ ಏಳು ದಿನ ತಿಮರೋಡಿ ಅವರಿಗೆ ಕಾಲಾವಕಾಶ, ಮಟ್ಟಣ್ಣನವರಿಗೆ ಜಯಂತ್ಗೆ ಹಾಗೆ ವಿಠಲ್ ಗೌಡಗೆ ನಾಲ್ಕು ದಿನಗಳ ಕಾಲ ಕಾಲಾವಕಾಶ. ಇದನ್ನ ಮೀರಿ ಏನಾದ್ರೂ ಅವರು ವಿಚಾರಣೆಗೆ ಹಾಜರಾಗಿಲ್ಲ ಅಂತಂದ್ರೆ ಎಸ್ I T ಅಧಿಕಾರಿಗಳು ನಿಜಕ್ಕೂ ಕೂಡ ಬಂಧಿಸಲೇಬೇಕು ಅನ್ನುವಂತಹ ಥಾಟ್ ನಲ್ಲಿ ಇದ್ದಾರೆ. ನೋಡೋಣ ಹಾಗಾದ್ರೆ ಒಂದ್ ಕಡೆ ಎಸ್ I T ಅಧಿಕಾರಿಗಳು ಅಂದ್ರೆ ಪೇಷನ್ಸ್ ಅನ್ನ ಚೆಕ್ ಮಾಡಬಾರ್ದು. ಆಕ್ಚುಲಿ ಯಾರದೇ ಆಗ್ಲಿ ಆ ತಾಳ್ಮೆಯನ್ನ ಪರೀಕ್ಷೆ ಮಾಡಬಾರ್ದು.
ಹ್ಮ್
ಇವರು ಪದೇ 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 ಎಸ್ I T ಅಧಿಕಾರಿಗಳ ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಿದ್ದಾರೆ. ಸೊ ಯಾವ ಸಂದರ್ಭದಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಏನೋ ಅಂತ. ಇನ್ನು ನೋಡಿ, ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಕೇಸ್ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಗೆ ಎಸ್ಐಟಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಎಸ್ಐಟಿ ಸಿದ್ಧತೆ. ಪ್ರಣಬ್ ಮೊಹಂತಿ ಸೂಚನೆಯಂತೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗುತ್ತೆ.
ಎಷ್ಟು ನೋಡಿ, ಈ ಒಂದು ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಗೆ ಎಸ್ಐಟಿ ಅವರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಲು ಎಸ್ಐಟಿ ರೆಡಿ ಆಗಿದ್ದಾರೆ. ಈಗ ಪ್ರಣವ್ ಮೊಹಂತಿ ಅವರ ಸೂಚನೆಯಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗತ್ತೆ. ಇನ್ನೇನ್ finally Dharmasthala case charge sheet ಹಂತಕ್ಕೆ ಬಂದ್ಬಿಡ್ತಾ ಹಾಗಾದ್ರೆ, ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗುವಂತಹ ಒಂದು ಮಟ್ಟಕ್ಕೆ ಬಂದ್ಬಿಡ್ತಾ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ.
ಹ್ಮ್
ಅಂದ್ರೆ ಚಾರ್ಜ್ ಶೀಟ್ ಅಂತಂದ್ರೆ ನಿಮಗೆ ಗೊತ್ತು, ಆಲ್ಮೋಸ್ಟ್ ಪ್ರತಿಯೊಂದು ಅಂಶಗಳು, ಪ್ರತಿಯೊಂದು ಅಪ್ಡೇಟು, ಪ್ರತಿಯೊಂದು ಡೀಟೇಲ್ಸ್ ಕೂಡ ಅದರಲ್ಲಿ ಇರಬಹುದು ಬಹುಶಃ.
ಹ್ಮ್ ಅಪ್ಡೇಟ್ ಆಗಿರುತ್ತೆ. ಹ್ಮ್
ಅದರಲ್ಲೂ ಕೂಡ ಎಸ್ I T ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೊಹಂತಿ ಅವರ ಸೂಚನೆಯಂತೆ ಇದೀಗ ಚಾರ್ಜ್ ಶೀಟ್ ಸಲ್ಲಿಸಬೇಕು ಅಂತ ಹೇಳಿ ಎಸ್ I T ಅವರು ಸಿದ್ಧತೆ ಮಾಡ್ಕೊಂಡಿದ್ದಾರಂತೆ. ಹೌದು, ಒಂದು ಕಡೆ ಪರಮೇಶ್ವರ್ ಅವರು ಹೇಳಿದ್ದಾರೆ, ಅಂದ್ರೆ ಈ ತಿಂಗಳಿನ ಒಳಗೆ ವರದಿಯನ್ನ ಸಲ್ಲಿಕೆ ಮಾಡ್ಲಿಕ್ಕೆ ಈಗಾಗಲೇ ನಾವು ಕೂಡ ಸೂಚನೆ ಕೊಟ್ಟಿದ್ದೀವಿ ಎಸ್ I T ಅವರಿಗೆ.
ಹ್ಮ್ ಹ್ಮ್ ಹೌದು.
ಹಾಗಾದ್ರೆ ಈ ತಿಂಗಳು ಮುಗಿಯೋವರೆಗೆ ಅಥವಾ ಒಂದಿನ ಅಥವಾ ಎರಡು ದಿನ ಆಚೆ ಈಚೆ ಆಗ್ಬಹುದು ಅಂತಾನು ಹೇಳಿದ್ದಾರೆ.
ಆಗಬಹುದು. ಹ್ಮ್
ಆಚೆ ಈಚೆ ಆಗಬಹುದು, ನೋಡೋಣ ಅದೇನ್ ಮಾಡ್ತಾರೆ, ಅದೇನು ವರದಿಯನ್ನ ಸಲ್ಲಿಸ್ತಾರೆ ಅಂತ ಒಂದು ಕಡೆ ಗೃಹ ಸಚಿವರು ಹೇಳ್ತಿದ್ದಾರೆ. ಮತ್ತೊಂದು ಕಡೆ ಇನ್ನೇನು ಪ್ರಕರಣದ ಚಾರ್ಜ್ ಶೀಟ್ ಕೂಡ ನಾವು ಸಲ್ಲಿಕೆ ಮಾಡಬೇಕು ಅಂತೇಳಿ ಇದೀಗ ಈ ಒಂದು ಕೇಸಲ್ಲಿ ರೆಡಿ ಆಗಿದ್ದಾರೆ.
ಹ್ಮ್
ಹಾಗಾದ್ರೆ ಚಾರ್ಜ್ ಶೀಟ್ ಅಲ್ಲಿ ಬರ್ತಾ ಇದೆ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲ ಪ್ರಿಪೇರ್ ಆಗಿದ್ದಾರೆ, ಎಲ್ಲ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ ಅಂತ ಅರ್ಥ.
ಹೌದು, ಈಗ ಒಂದು ಹೌದೌದು, ಕ್ಲೈಮ್ಯಾಕ್ಸ್ ಅಂತಾನೆ ಆಲ್ಮೋಸ್ಟ್ ಆಲ್ ಈ ಕೇಸನ್ನ ಕಂಪ್ಲೀಟ್ ಆಗಿ ಮುಗಿಸ್ಬಿಡ್ಬೇಕು.